ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ರೀ ನಮ್ಮ ಉತ್ತರ ಕರ್ನಾಟಕದ ಭಾಳ ಭಾರಿಯಾಗಿರುವಂತಹ ಮಸ್ತಾಗಿರುವಂತಹ ಮೆಣಸಿನ್ಕಾಯಿ ಪಲ್ಯ, ಆದ್ರೆ ಖಾರ ಇರ್ಲಾರ್ದಂಗೆ ಏಕದಮ್ ಫಸ್ಟ್ ಕ್ಲಾಸಾಗಿ ಭಾಳ ಇಷ್ಟಪಡ್ತೀರಿ ನೀವು. ಹಂಗೆ ಈ ಮೆಣಸಿನ್ಕಾಯಿ ಪಲ್ಯನ ಇವತ್ತಿನ ವಿಡಿಯೋದಾಗ ನಾವು ನಿಮ್ಗೆ ತೋರ್ಸಬರ್ದೀವಿ ರೀ. ಹೆಂಗೆ ಮಾಡೋದು ಅಂತ ಹೇಳಿ ನೋಡೋಣ. ಅದಕ್ಕಿಂತ ಮೊದಲ ನೀವೇನ್ರಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಆಗಿಬಿಡ್ರಿ. ಹಾಗಾದ್ರೆ ಮೊದಲಿಗೆ ಇಲ್ಲಿ ಹಿಂಗೆ ದಪ್ಪ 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 ಇರ್ತಾವ್ರಲ್ಲ ಈ ಮೆಣಸಿನ್ಕಾಯಿ ಖಾರ ಇರಂಗಿಲ್ಲ ರೀ. ಅದಕ್ಕೆ ಇಂಥವು ಮೆಣಸಿನ್ಕಾಯಿ ನಾವು ತೊಗೊಂಡ ಅದ್ರ ತುಂಬ ಇರ್ತೈತ್ರಲ್ಲ ಅದನ್ನು ಒಂದು ಅರ್ಧ ಹಿಂಗೆ ಕಟ್ ಮಾಡಿ ನಾವು ತೊಗೊಳ್ಬೇಕಾಕತಿ. ಅದಾದ್ಮೇಲೆ ರೀ ನೆಕ್ಸ್ಟ್ ಏನು ಮಾಡೋಣಪ್ಪ ಅಂತಂದ್ರೆ ಮೆಣಸಿನ್ಕಾಯಿ ಹಿಂಗೆ ಸೀಳಿ ಬಿಡ್ನು. ಈ ಮೆಣಸಿನ್ಕಾಯಿ ಪಲ್ಯಕ್ಕೆ ಮೆಣಸಿನ್ಕಾಯಿ ಎಣ್ಣೆಗಾಯಿನೂ ಅನ್ಬೋದು ನೀವು, ಅದು ಆಗ್ತೈತೆ ನೋಡ್ಬೇಕಂದ್ರೆ ನನ್ನ ಮುಂದ್ರಿ. ಆಮೇಲೆ ತ ಮುಂದೆ ನೋಡ್ರಿ ಅವೆಲ್ಲ ಮೆಣಸಿನ್ಕಾಯಿ ಹಿಂಗೆ ನಡ್ಬಾರ್ಕ ಸೀಳಿ ಸೀಳಿ ಇಟ್ಕೊಂಡ್ಬಿಡ್ನು. ಹಂಗೆ ಒಂದು ಫ್ಯಾನ್ನಾಗ ಸ್ವಲ್ಪ ಎಣ್ಣೆ ಎಣ್ಣೆ ಕಾಯಕ್ಕಿಟ್ಟ ಎಣ್ಣೆ ಕಾದಾದ್ಮೇಲೆ ತ ಅದ್ರಾಗ ಈ ಮೆಣಸಿನ್ಕಾಯಿ ಏನು ನಾವು ನಡ್ಬಾರ್ಕ ಸೀಳಿ ಇಟ್ಕೊಂಡಿದ್ದೀವಲ್ಲ ಇವನ್ನ ಸ್ವಲ್ಪ ಅಂದ್ರೆ ಸ್ವಲ್ಪ ಫ್ರೈ ಮಾಡೋಣ. ಚಲೋ ತಂಗಿ ಎಣ್ಣೆಗಾಯಿ ಮಾಡೋರಿದ್ರು ನಾವು ಮೆಣಸಿನ್ಕಾಯಿ ಎಣ್ಣೆಗಾಯಿ ನೆನಪಿರ್ಲ್ರಿ. ಆಮೇಲೆ ತ ಇವನ್ನ ಒಂದು ಈಟ್ ಫ್ರೈ ಮಾಡಿದ್ಮೇಲೆ ತ ಆಮೇಲೆ ಏನು ಮಾಡ್ರಿ ಅಂತಂದ್ರೆ ಇವನ್ನ ತಕ್ಕೊಂಡ ಇಟ್ಕೊಳ್ಬೇಕಾಕತಿ. ಭಾಳ ತಕ ಏನಿಲ್ಲ, ಒಂದು ಒಂದರಿಂದ ಎರಡು ನಿಮಿಷ ಅಷ್ಟೇ ಹಿಂಗೆ ಸ್ವಲ್ಪ ಟಾಸ್ ಮಾಡಿ ತೆಗೆದ್ರಿ ಅಂತಂದ್ರೆ ಮುಗಿದೋಗ್ತೈತಿ. ಇವ ಈ ಕಡೆ ಒಂದು ಪ್ಲೇಟ್ನಾಗ ತೆಗೆದಿಟ್ಕೊರಿ. ಇನ್ನು ಮುಂದೆ ಅದ ಫ್ಯಾನ್ನಾಗ ಮತ್ತೊಂದು ಸ್ವಲ್ಪ ಎಣ್ಣೆ ಹಾಕಿ ಎಣ್ಣೆ ಕಾದಾದ್ಮೇಲೆ ತ ನೀವು ಒಂದು ಸ್ವಲ್ಪ ಜೀರಿಗೆ ಹಂಗೆ ಒಂದು ಮೀಡಿಯಮ್ ಸೈಜ್ ಉಳ್ಳಾಗಡ್ಡಿ ಏನೈತ್ರಲ್ಲ ಉದ್ದಂಗೆ ಕಟ್ ಮಾಡಿ ಹಾಕ್ರಿ. ಹಾಕಿ ನೆಕ್ಸ್ಟ್ ಏನು ಮಾಡಿರಿ ಅಂತಂದ್ರೆ ಆ ಜೀರಿಗೆ ಮತ್ತು ಈ ಉಳ್ಳಾಗಡ್ಡಿ ಎರಡು ಚಲೋ ತಂಗಿ ಫ್ರೈ ಮಾಡಿ ಬರೋಬ್ಬರಿಯಾಗಿ ಏನು ಮಾಡಿರಿ ಅಂತಂದ್ರೆ ಸ್ವಲ್ಪ ಭಾಳ ತಕ ಏನಿಲ್ಲ, ಒಂದು ಈಟ ಕಲರ್ ಸ್ವಲ್ಪ ಚೇಂಜ್ ಆಗುತ್ತಾನೆ ನೀವು ಇವನ್ನ ಫ್ರೈ ಮಾಡ್ಬೇಕ್ರಿ. ಅದ್ರಾಗ ನಡ್ಬಾರ್ಕ ಏನು ಮಾಡ್ಬೇಕ್ರಿ ಅಂತಂದ್ರೆ ಸ್ವಲ್ಪ ಕರಿಬೇವು ಹಂಗೆ ಒಂದು ಈಟ ನಾವಿಲ್ಲಿ ಕೊಬ್ಬರಿಯನ್ನು ಹಾಕತ್ತೀವಿ, ಹಸಿ ಕೊಬ್ಬರಿ ರೀ. ಆಮೇಲೆ ತ ಒಂದು ಟೀ ಸ್ಪೂನ್ ನಾವು ಏನು ಮಾಡೋಣಪ್ಪ ಅಂತಂದ್ರೆ ಬಿಳಿ ಎಳ್ಳು ಹಾಕೋಣ ರೀ, ಸ್ವಲ್ಪ ಹುಣಸೆ ಹಣ್ಣನ್ನು ಹಾಕೋಣ. ಇವೆಲ್ಲ ನೆನಪಿಟ್ಕೋರಿ, ಏನೇನು ಏನಿಲ್ಲ ಅವಟ್ಟು ನೆನಪಿಟ್ಕೋರಿ, ಭಾಳ ಮಸ್ತ್ ಆಗ್ತೈತಿ ಇವೆಲ್ಲ ಹಾಕೋದ್ರಿಂದ. ಆಮೇಲೆ ತ ಅವನು ನೀವು ಚಲೋ ತಂಗಿ ಫ್ರೈ ಮಾಡ್ಬೇಕಾಕತ್ರಿ, ಗೊತ್ತಾತ್ರಲ್ಲ. ಇಷ್ಟೆಲ್ಲ ನೀವು ಕರೆಕ್ಟಾಗಿ ಒಂದು ಈಟ ಮಿಕ್ಸ್ ಮಾಡ್ಕೋತ ಇರ್ರಿ. ಇವೆಲ್ಲ ಏನೇನು ಹಾಕ್ತಿರ್ಲ. ಆಮೇಲೆ ಲಾಸ್ಟಿಗೆ ಏನು ಮಾಡಿರಿ ಅಂತಂದ್ರೆ ಗ್ಯಾಸ್ ಆಫ್ ಮಾಡಿರಿ, ಅರ್ಶಿನ ಪುಡಿ ಹಾಕ್ರಿ. ಅರ್ಶಿನ ಪುಡಿ ಹಾಕಿ ಅದನ್ನು ಮಿಕ್ಸ್ ಮಾಡಿರಿ. ಫ್ಲೇಮಿಗೆ ಪೂರ್ತಿ ಆಫ್ ಐತಿ. ಮಿಕ್ಸ್ ಮಾಡಿದ್ರಿ ಅಂತಂದ್ರೆ ಇದನ್ನು ನೆಕ್ಸ್ಟ್ ನಾವು ರುಬ್ಕೊಂಡು ಬರ್ಬೇಕ್ರಿ. ಒಂದು ಭಾಳ ಭಾರಿ ಆಗಿರುವಂತಹ ಸಿಂಪಲ್ ಸ್ಟಫಿಂಗ್ ಅಥವಾ ಸಿಂಪಲ್ ಮಸಾಲೆ ರೆಡಿ ಆಗ್ತೈತಿ ಇದ್ರಲ್ಲಿ. ಆಮೇಲೆ ಸ್ವಲ್ಪ ತಣ್ಣಗಾದ್ಮೇಲೆ ಏನು ಮಾಡೋಣಪ್ಪ ಅಂತಂದ್ರೆ ಒಂದು ಮಿಕ್ಸರ್ ಜಾರ್ದಾಗ ಹಾಕಿ ಅದ್ರಾಗ ರುಚಿಗೆ ತಕ್ಕಷ್ಟು ಎಷ್ಟು ಬೇಕೋ ನೋಡಿ ಅಷ್ಟು ಉಪ್ಪು ಹಾಕೊಂಡ್ರಿ. ಅದ್ರ ಜೊತೆನೂ ಬೆಲ್ಲ ಹಾಕೋಣ, ಯಾಕಂತಂದ್ರೆ ಹುಣಸೆ ಹಣ್ಣು ಹಾಕಿದ್ರೆ ಸ್ವಲ್ಪ ಬೆಲ್ಲ ಇಲ್ಲೇ ಹಾಕೋಣ ನಾವು. ಆಮೇಲೆ ಇದನ್ನು ಹೋಗಿ ಗಿರ್ರ್ ಅನ್ಸ್ಕೊಂಡು ಬರೋಣ. ಭಾಳ ಇದ್ರಂಗೆ ನೀರು ಅದು ಏನೂ ಹಾಕೋದು ಬೇಕಾಗಿಲ್ಲ ರೀ. ಅವಂಗೆ ಒಂದು ಸ್ವಲ್ಪ ನೀವು ಉಲ್ಟಾ ರನ್ ಮಾಡಿರಿ, ಆಮೇಲೆ ಕರೆಕ್ಟಾಗಿ ರನ್ ಮಾಡಿದ್ರಿ ಅಂತಂದ್ರೆ ಭಾಳ ಮಸ್ತಾಗಿ ಪೂರ್ತಿ ಸಣ್ಣ ಆಗ್ಬೇಕತ್ತೇನಿಲ್ಲ, ಹಿಂಗೆ ತರಿತರಿಯಾಗಿ ಬರ್ಬೇಕು ನಮಗೆ, ಗೊತ್ತಾತ್ರಲ್ಲ.
ಇದನ್ನು ತಂದು ವಾಪಸ್ ಮತ್ತೆ ಅದ ಪ್ಯಾನ್ನಾಗ ಇಟ್ಕೊಂಡ್ಬಿಡ್ನು. ಇನ್ನು ಇದಕ್ಕೆ ಉತ್ತರ ಕರ್ನಾಟಕದ ಸ್ಪೆಷಲ್ಲಾಗಿ ಎಣ್ಣೆಗಾಯಿ ಅಂತಂದ್ರೆ ಅದಕ್ಕೆ ಗುರೆಳ್ಳು ಪುಡಿ ಅಥವಾ ಹುಚ್ಚೆಳ್ಳು ಪುಡಿ ನಾವು ಹಾಕ್ಬೇಕ್ರಿ. ಒಂದು ಟೇಬಲ್ ಸ್ಪೂನ್ ನಾವು ಗುರೆಳ್ಳು ಪುಡಿ ಹಾಕೋನು. ಹಂಗೆ ನೆಕ್ಸ್ಟ್ ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡೋಣ. ಗುರೆಳ್ಳು ಪುಡಿ ಅಂದ್ರೆ ಗುರೆಳ್ಳು ಹಿಂಡಿ ಅಂತೀವಿ ನೋಡ್ರಿ ನಾವು, ಅಥವಾ ಗುರೆಳ್ಳು ಚಟ್ನಿ ಪುಡಿ ಅದ ರೀ, ಮತ್ತೇನಿಲ್ಲ. ಇಲ್ಲ ಅಕಸ್ಮಾತ್ ನಿಮ್ಮ ತೇಕದು ಇಲ್ಲ ಅಂತಂದ್ರೆ ನೀವು ಅದ್ರಾಗ ಶೇಂಗಾ ಪುಡಿಯನ್ನು ಹಾಕೋಬೋದು. ಶೇಂಗಾ ಪೌಡ್ರ್ ಇರ್ತದಲ್ಲ ಅದನ್ನು ಹಾಕೋಬೋದು. ಆಮೇಲೆ ತ ಮೆಣ್ಸಿನ್ಕಾಯಿ ಫ್ರೈ ಮಾಡಿದ ಮೆಣ್ಸಿನ್ಕಾಯಿ ನಡ್ಬಾರ್ಕ ಮೊದಲೇ ಸೀಳಿರ್ತೇವಲ್ಲ, ಅದ್ರಾಗ ಈ ಮಸಾಲೆಯನ್ನು ನಾವು ತುಂಬಬೇಕಾಕೈತಿ. ಗೊತ್ತಾದ್ರಲ್ಲ? ಎಣ್ಣೆಗಾಯಿ ಹೆಂಗೆ ಮಾಡ್ತೀವೋ ಸೇಮ್ ಅದೇ ರೀತಿ ಒಳಗನ ಮಾಡತ್ತಿದ್ದೀವಿ. ಮತ್ತೊಮ್ಮೆ ಹೇಳ್ತೀನಿ, ಈ ಮೆಣ್ಸಿನ್ಕಾಯಿ ಖಾರ ಇರೋದಿಲ್ಲ ರೀ, ಅದಕ್ಕೆ ಇಂಥವು ತೊಗೊಂಡು ಮಾಡಿದ್ರಿ ಅಂತಂದ್ರೆ ಭಾಳ ಚಲೋ ಆಗ್ತೈತಿ ನಿಮಗೆ ತಿನ್ನುವಾಗ, ಗೊತ್ತಾದ್ರಲ್ಲ? ಆಮೇಲೆ ಅಕಸ್ಮಾತ್ ಬೀಜ ಎಳಿವಿದ್ದು ಅಂತಂದ್ರೆ ತೆಗಿದ್ ಬೇಕಾಗಿಲ್ಲ, ಅದ್ರೊಳಗೇನು ಎಳಿವಿರಲಿಲ್ಲ ಅಂತಂದ್ರೆ ತೆಗೆದು ಬಿಡ್ರಿ, ಗೊತ್ತಾದ್ರಲ್ಲ? ಆಮೇಲೆ ತ ಉಳ್ದಿದ್ದ ಮಸಾಲೆ ಅಲ್ಲೇ ಐತಿ. ಇನ್ನು ಈ ಮೆಣ್ ಮೆಣ್ಸಿನ್ಕಾಯಿ ಎಣ್ಣೆಗಾಯನ್ನು ಮಾಡಬೇಕಾಕೈತಿ ನಾವು. ಮತ್ತು ಪ್ಯಾನ್ನಾಗ ಸ್ವಲ್ಪ ಇಲ್ಲಿ ಜಾಸ್ತಿ, ಪ್ರತಿ ಸಲಕ್ಕಿಂತ ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕೋಣ ರೀ. ಅದ್ರಾಗ ಎಣ್ಣೆ ಕಾದಾದ್ಮೇಲೆ ತ ಸಾಸ್ವಿ, ಹಂಗೆ ಸ್ವಲ್ಪ ಕರಿಬೇವು ಮತ್ತು ಉಳ್ಳಾಗಡ್ಡಿ, ಒಂದು ಅರ್ಧ ಉಳ್ಳಾಗಡ್ಡಿ ಅಷ್ಟೇ ರೀ, ಅಷ್ಟು ಹಾಕಿ ಸಣ್ಣ ಕಟ್ ಮಾಡಿದ ಉಳ್ಳಾಗಡ್ಡಿ ಹಾಕಿ ನೆಕ್ಸ್ಟ್ ಅದನ್ನು ಫ್ರೈ ಮಾಡಿರಿ. ಭಾಳ ತಕ ಏನಿಲ್ಲ, ಒಂದು ಸ್ವಲ್ಪ ಟೈಮ್ ತೊಗೋತೈತೆ ಅಷ್ಟೇ. ಚಲೋ ತಂಗಿ ನೀವು ತಿರುಗಾಡ್ಬೇಕಾಕೈತ್ರಿ, ಗೊತ್ತಾದ್ರಲ್ಲ? ಇಷ್ಟ ಸಿಂಪಲ್ ಐತಿ. ಮುಂದಕ್ಕೆ ಏನು ಮಾಡೋಣಪ್ಪ ಅಂತಂದ್ರೆ ಈ ಉಳ್ಳಾಗಡ್ಡಿ ಎಲ್ಲ ಫ್ರೈ ಆಗ್ತಾವ್ರಲ್ಲ, ಅವಾಗ ಆ ಮೆಣ್ಸಿನ್ಕಾಯಿ ಏನು ನಾವು ಎಲ್ಲ ಸ್ಟಫಿಂಗ್ ತುಂಬಿಟ್ಟಿದ್ದೆವು ಅಂದ್ರೆ ಮಸಾಲೆ ಎಲ್ಲ ತುಂಬಿಟ್ಟಿದ್ದು ಮೆಣ್ಸಿನ್ಕಾಯಿ ತಂದ ಇಲ್ಲಿ ನಾವು ಹಾಕ್ಬೇಕಾಕೈತ್ರಿ, ಗೊತ್ತಾತ್ರಲ್ಲ? ಈ ಸಿಂಪಲ್ ಐತಿ ಅಂದ್ರೆ ಆ ಮೆಣ್ಸಿನ್ಕಾಯಿ ಮತ್ತೊಮ್ಮೆ ಇಲ್ಲಿ ಡಬಲ್ ಫ್ರೈ ಆದಂಗೆ ಆಗ್ತೈತ್ರಿ. ಮತ್ತು ರೀ ಈಗ ನೆಕ್ಸ್ಟ್ ಏನು ರೀ ಅಂತಂದ್ರೆ ಆ ಉಳ್ದಿದ್ದ ಮಸಾಲೆ ಐತ್ರಲ್ಲ, ಆ ಉಳ್ದಿದ್ದ ಮಸಾಲೆನೂ ತಂದ ನಾವಿಲ್ಲಿ ಹಾಕೋಣ, ಗೊತ್ತಾತ್ರಲ್ಲ? ಈ ಮೆಣ್ಸಿನ್ಕಾಯಿ ಜೊತೆ ಆ ಮಸಾಲೆ ಮತ್ತೊಮ್ಮೆ ಕುಡ್ಕೋತೈತಿ, ಭಾಳ ಮಸ್ತಾಗಿ ಸಿಂಪಲಾಗಿ ರೆಡಿ ಆಗಕ್ಕೆ ಬಂದೈತ್ರಿ. ಆ ಮಿಕ್ಸರ್ ಜಾರ್ದಾಗ ಏನು ಮಸಾಲೆ ರುಬ್ಬಿರ್ತಿರಲ್ಲ, ಅದ್ರಾಗ ಒಂದು ಸ್ವಲ್ಪ ನೀರು ಹಾಕೊಂಡು ತಂದ ಇಲ್ಲಿ ಹಾಕ್ರಿ ನೀವು. ಸ್ವಲ್ಪ ಅದ್ರಾಗ ನೀರು ಅಲ್ಲಿ ನೀಟ್ ಅಗ್ಯಾಡ್ಸಿ ಹಾಕಿದ್ರಿ. ಅದಾದ್ಮೇಲೆ ತ ಮತ್ತೆ ನಾವು ನೀರು ಬೇಕಂತಂದ್ರೆ ಹಾಕೋಬೋದು, ಗೊತ್ತಾತ್ರಲ್ಲ? ಮುಂದಕ್ಕೆ ಇನ್ನೊಂದು ಸ್ವಲ್ಪ ನಾವು ಆ ಮೆಣ್ಸಿನ್ಕಾಯಿ ಕುದಿ ಸಲುವಾಗಿ ನೀರನ್ನು ಹಾಕ್ತೀವಿ. ನೀರು ಹಾಕಿ ಅದ್ರ ಜೊತೆ ಒಮ್ಮೆ ಕಂಪ್ಲೀಟಾಗಿ ಮಿಕ್ಸ್ ಮಾಡ್ತೀವಿ. ಮಿಕ್ಸ್ ಮಾಡಿ ಕುದಿಯಾಕ ಬಿಟ್ಟು ಬಿಡ್ಬೇಕ್ರಿ ಅದನ್ನು. ಚಲೋ ತಂಗಿ ಕುದಿಲ್ರಿ. ಕುದಿಯುವಾಗ ನಡಬರ್ಕ ಏನು ಮಾಡ್ರಿ ಅಂತಂದ್ರೆ ತಿರ್ವ್ಯಾಡ್ಕೋತ ಇರ್ರಿ, ಅಂದ್ರೆ ಆ ಎಲ್ಲ ಕಡೆ ಚಲೋ ತಂಗಿ ಮೆಣ್ಸಿನ್ಕಾಯಿ ಕುದಿತಾವು. ಮತ್ತೇನು ಮಾಡ್ರಿ ಅಂತಂದ್ರೆ ಮ್ಯಾಲ ಒಂದು ಪ್ಲೇಟ್ ರೀ ಅಥವಾ ಒಂದು ಲಿಡ್ ರೀ ಕ್ಲೋಸ್ ಮಾಡಿ ಬಿಟ್ಟು ಬಿಡ್ರಿ. ಚಲೋ ತಂಗಿ ಕುದಿಯಾಕ ಬಿಟ್ಬಿಡ್ರಿ. ಮತ್ತು ನಡ್ಬರ್ಕ್ ನಡ್ಬರ್ಕ ಹಿಂಗೆ ತಿರುವಿ ಇಡಬೇಕಾಕೈತಿ. ಅಂದ್ರೆ ಮೆಣ್ಸಿನ್ಕಾಯಿ ಇರ್ತೈತಲ್ಲ, ಹಿಂಗೆ ತಿರುಗಿಸಿ ತಿರುಗಿಸಿ ಇಟ್ರಿ ಅಂತಂದ್ರೆ ಅವೆಲ್ಲ ಕಡೆ ಚೆನ್ನಾಗಿ ಬೆಂದು ಕುದ್ದು ಭಾಳ ಮಸ್ತಾಗಿ ಬರ್ತಾವೆ. ಹಿಂಗೆ ಒಂದು ಎರಡು ಮೂರು ಸಲ ಮಾಡಿರಿ. ಭಾಳ ಸಿಂಪಲ್ಲಾಗಿ ಈ ಒಂದು ಮೆಣಸಿನ್ಕಾಯಿ ಎಣ್ಣೆಗಾಯಿ ರೆಸಿಪಿ ಸಿಂಪಲ್ ಅಂದ್ರೆ ಸಿಂಪಲ್ಲಾಗಿ, ಆದ್ರೆ ಅಗದಿ ಸ್ಪೆಷಲ್ ಆಗಿ. ಅದನ್ನೇ ನೀವು ಭಾಳ ಸಲ ಪ್ರತಿ ಸಲ ಮಾಡ್ಕೊಳ್ತಿರಂಗಿಲ್ಲ ರೀ. ವರ್ಷದಾಗ ಯಾವಾಗ್ರೆ ಹಿಂಗೆ ದಪ್ಪ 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 ಮೆಣಸಿನ್ಕಾಯಿ ಸಿಗ್ತಾವ್ರಲ್ಲ, ಅವಾಗ ಈ ಒಂದು ಮೆಣಸಿನ್ಕಾಯಿ ಎಣ್ಣೆಗಾಯಿ ಮಾಡ್ಕೊರಿ. ಹಂಡ್ರೆಡ್ ಪರ್ಸೆಂಟ್ ನೀವು ಇದನ್ನು ಇಷ್ಟಪಟ್ಟು ತಿಂತೀರಿ. ಏಕದಮ್ ಅಂದರೆ ಏಕದಮ್ ಫಸ್ಟ್ ಕ್ಲಾಸ್ ಆಗಿರ್ತೈತಿ, ಟ್ರೈ ಮಾಡಿ. ಹಂಗೆ ಅದ್ರ ಗ್ರೇವಿನೂ ಭಾಳ ಮಸ್ತ್ ಇರ್ತೈತಿ ಅನ್ನದ ಜೊತೆ. ಮತ್ತು ನಿಮಗೆ ನಾವು ಇನ್ನೂ ಬೇರೆ ಬೇರೆ ರೀತಿಯ ಎಣ್ಣೆಗಾಯಿ ರೆಸಿಪಿ ತೋರಿಸಿದೆವು. ದಪ್ಪ ಮೆಣಸಿನ್ಕಾಯಿ ಎಣ್ಣೆಗಾಯಿ ಆಗಿರ್ಬೋದು ರೀ, ಹಂಗೆ ಹೀರೆಕಾಯಿ ಎಣ್ಣೆಗಾಯಿ ಆಗಿರ್ಬೋದು ರೀ. ಇವೆಲ್ಲ ನೀವು ನೋಡಬೇಕಾದಂಥ ರೆಸಿಪಿ ಎಲ್ಲನೂ ಭಾಳ ಭಾರಿ ಆಗಿರುವಂಥ ರೆಸಿಪಿ. ಉತ್ತರ ಕರ್ನಾಟಕದ ಬದನೆಕಾಯಿ ಎಣ್ಣೆಗಾಯಿನೂ ತೋರಿಸಿದೆವು. ಇವನ್ನ ನಿಮಗೆ ಗೊತ್ತಿರಲಿ ಅಂತ ಹೇಳಿ ನಮ್ಮ ಚಾನಲ್ದಾಗ ಅದಾವು. ನೀವು ಇನ್ನೂ ಅವನ್ನೇನ್ರಿ ನೋಡಿಲ್ಲ ಅಂತಂದ್ರೆ ಅವನು ನೋಡ್ರಿ. ಅದ್ರ ಜೊತೆ ಇನ್ನೊಂದು ಹೊಸ ಲಿಸ್ಟಿಗೆ ಈ ಮೆಣಸಿನ್ಕಾಯಿ ಎಣ್ಣೆಗಾಯಿನೂ ರೆಡಿ ಐತಿ. ಹಾಗಾದ್ರೆ ಟ್ರೈ ಮಾಡಿರಿ. ಇದು Saviruchiya sobagu, ಅನ್ನದಾತವು ಸುಖೀಭವ. ಧನ್ಯವಾದಗಳು, ನಮಸ್ಕಾರ.